ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಸಿಂಪಲ್ಲು ಸಿಂಪಲ್ ಆದ ಮತ್ತು ಎಗ್ಗು ಮತ್ತು ಆಲೂಗೆಡ್ಡೆ, ಎಗ್ ಎಗ್ಗು ಆಲೂಗೆಡ್ಡೆ ಹಾಕಿ ಒಂದು ಗ್ರೇವಿ ಮಾಡ್ತಾಯಿದ್ದೀನಿ, ಗ್ರೀನ್ ಕಲರು. ಯಾಕಂದರೆ ಇದು ಚಪಾತಿ, ದೋಸೆ, ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ಈ ಕಡೆ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ ಎಣ್ಣೆ ಕಾಯ್ತಾ ಇದೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚೆನ್ನಾಗಿ ಚಟಪಟ ಅಂದಮೇಲೆ ಇದು ಇದು simple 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 gravy friends, ನೀವು ಟ್ರೈ ಮಾಡಿ. ಇವಾಗ ಎಣ್ಣೆ ಕಾದ್ಮೇಲೆ ಸಾಸಿವೆ ಚಟಪಟ ಅನ್ನಬೇಕು. ಚಟಪಟ ಅನ್ನುವಾಗ ಒಂದು ಉದ್ದುದ್ದು ಕಚ್ಚಿದ ಎ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಎರಡು ಈರುಳ್ಳಿಯನ್ನು ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕಬೇಕು. ಕರಿಬೇವಿನ ಸೊಪ್ಪು ಕೊತ್ತಂಬರಿ ಖಾಲಿಯಾಗಿದೆ, ನೆನ್ನೆ ಪಲಾವ್ ಮಾಡೋದೆಲ್ಲ ಹಾಕ್ಬಿಟ್ಟಿದ್ದೀನಿ, ಅದರಿಂದ ಕರಿಬೇವಿನ ಸೊಪ್ಪು ಹಾಕ್ತಾಯಿಲ್ಲ. ಕೊತ್ತಂಬರಿ ಸೊಪ್ಪು ರುಬ್ಬುವಾಗ ಹಾಕಿದ್ದೀನಿ ನೋಡಿ. ಕರಿಬೇವು ಹಾಕ್ತಾಯಿಲ್ಲ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಒಂದು ಸಿಂಪಲ್ ಆದ ಅಡುಗೆ, ಬೇಗ ಆಗುವಂಥ ಅಡುಗೆ. ಆಲೂಗೆಡ್ಡೆ ಆಲೂಗೆಡ್ಡೆ ಮೊಟ್ಟೆ ಫಸ್ಟೇ ಬೇಯಿಸ್ಕೊಂಡ್ರೆ ಬೇಗ ಮಾಡ್ಬೋದು. ನಾನಿವಾಗ ಇದರಲ್ಲಿ ಇವಾಗ ನಾನು ಇವಾಗ ನಾನೊಂದು ಆರು ಎಗ್ ತಗೊಂಡಿದ್ದೀನಿ. ಆರು ಎಗ್ ಜೊತೆ ಎರಡು ಆಲೂಗೆಡ್ಡೆ, ಎರಡನ್ನು ಬೇಯಿಸಿ ಈ ಥರ ಕಟ್ ಮಾಡಿ ಆಲೂಗೆಡ್ಡೆ ಇಟ್ಕೊಂಡಿದ್ದೀನಿ. ಎರಡನ್ನು ಒಟ್ಟಿಗೆ ಬೇಯಿಸಿದ್ದೀನಿ. ಇವಾಗ ಈರುಳ್ಳಿ ರೋಸ್ಟ್ ಆಗ್ತಾಯಿದೆ. ಈರುಳ್ಳಿ ರೋಸ್ಟ್ ಆದ ಆಗ್ತಾಯಿದೆ. ಅದಕ್ಕೆ ನೀವು ಏನು ಮಾಡಿ ಅಂದರೆ, ಗ್ರೀನ್ ಮಸಾಲೆ, ನಿನ್ನೆ ನಾನು ಪಲಾವಿಗೆ ಒಂದು ಗ್ರೀನ್ ಮಸಾಲೆ ರುಬ್ಬಿದೆ. ಈ ಗ್ರೀನ್ ಮಸಾಲೆಯಲ್ಲಿ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಎಲ್ಲ ಹಾಕಿ ರುಬ್ಬಿದ್ದೀನಿ. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ ಎಲ್ಲ ಹಾಕಿ ರುಬ್ಬಿದ್ದೀನಿ. ಆ ಮಸಾಲೆಯನ್ನು ಹಾಕ್ತೀನಿ ನೋಡಿ. ತುಂಬ ಟೇಸ್ಟಾಗಿ ಆಗಿರುತ್ತೆ ಈ ಎಗ್ ಕರಿ. ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ ಫ್ರೆಂಡ್ಸ್. ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದೇ ಥರ ಸೇಮ್ ಮಾಡಿ ನಿಮಗೆ ದೋಸೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿ ಇವಾಗ ಅದನ್ನು ಹಾಕಿ ರೋಸ್ಟ್ ಮಾಡಿ ಫ್ರೆಂಡ್ಸ್. ಇದನ್ನು ನೀಟಾಗಿ ಸ್ವಲ್ಪ ಬಾಡಿಸ್ಕೊಂಡು ಚೆನ್ನಾಗಿ ಎಣ್ಣೆ ಬಿಡಬೇಕು, ಹಸಿ ಸ್ಮೆಲ್ ಹೋಗಬೇಕು. ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಟ್ರೈ ಮಾಡಿ. ರುಚಿಗೆ ಎಷ್ಟು ಬೇಕು ಉಪ್ಪು ಹಾಕ್ತಾಯಿದ್ದೀನಿ.
ಅರಿಶಿನ ಹಾಕ್ತಾಯಿದ್ದೀನಿ, ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಮನೇಲೇ ರೇ ಮಾಡಿದಂಥ ಪೆಪ್ಪರ್ ಪೌಡ್ರು. ನಾನು ಪೆಪ್ಪರ್ ಪೌಡ್ರು ಮನೇಲೇ ಮಾಡ್ಕೊಳ್ತೀನಿ, ರೆಡಿಮೇಡ್ ತರಲ್ಲ. ಆ ಪೆಪ್ಪರ್ ಪೌಡ್ರು ಒಂದು ಸ್ವಲ್ಪ ಖಾರಕ್ಕೆ ರುಚಿಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ, ಚೆನ್ನಾಗಿ ಬಾಡಿಸ್ಕೊಳ್ಳಿ. ಆಮೇಲೆ ನಾನು ಸ್ವಲ್ಪ ಒಂದೆರಡು ಟೊಮೆಟೊ ಹಣ್ಣು ರುಬ್ಬಿಕೊಂಡಿದ್ದೆ ನೋಡಿ, ಎರಡು ಟೊಮೆಟೊ ಹಣ್ಣು ರುಬ್ಬಿದೆ, ಅದು ಮಸ ಸೇರಿಸ್ತಾ ಇದ್ದೀನಿ. ನಿಮಗೆ ಹುಳಿ ಬೇಕಲ್ವಾ, ಹುಳಿ ಬೇಕಲ್ಲ, ಇವಾಗ ನೋಡಿ ಇದನ್ನು ಚೆನ್ನಾಗಿ ಸೇರಿಸ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ನಿಮಗೆ ನೀರು ಎಷ್ಟು ಬೇಕಷ್ಟು, ಇವಾಗ ಸ್ವಲ್ಪ ಸಾರು ಜಾಸ್ತಿ ಬೇಕಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕಿ. ಇಷ್ಟು ಹಾಕಿದ ಮೇಲೆ ನೋಡಿ ಇವಾಗ egg masala, readymade egg masala packet ಒಂದು ಆಚಿದು ತಂದಿದ್ದೀನಿ, ಆಚಿದು ರೆಡಿಮೇಡು ಒಂದು ಚಿಕ್ಕ ಪ್ಯಾಕೆಟು, ಅದನ್ನು ಹಾಕ್ತೀನಿ. ಈ ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಿಂಪಲ್ಲಾಗಿ ತೆಂಗಿನಕಾಯಿ ಹಾಕಲ್ಲ ಇದರಲ್ಲಿ, ಇದರಲ್ಲಿ ತೆಂಗಿನಕಾಯಿ ನಾನು ಹಾಕಿಲ್ಲ. ಈ ಥರ ಗ್ರೇವಿ ಮಾಡಿ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನಿದು ಇವಾಗ ದೋಸೆಗೆ ಎಗ್ ಮಸಾಲ, ದೋಸೆಗೂ ರೈಸಿಗೂ ಎಲ್ಲ ಆಗುತ್ತೆ, ಮುದ್ದೆ ತಿನ್ನೋರಿಗೆ ಮುದ್ದೆಗೂ ಆಗುತ್ತೆ. ಹಾಕಿ ನೋಡಿ ಎಲ್ಲ ಮಿಕ್ಸ್ ಆದಮೇಲೆ, ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿ. ಈಗ ಇವಾಗ ಅದಕ್ಕೆ ಇದನ್ನು ಸೇರಿಸ್ಕೊಳ್ಳಿ. ಬೇಯಿಸಿರೋ ಆಲೂಗೆಡ್ಡೆನೂ ಬೇಯಿಸಿರೋ ಆಲೂಗೆಡ್ಡೆಯನ್ನು ಮೊಟ್ಟೆನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಶೇರ್ ಮಾಡಿ. ಫುಲ್ ವೀಡಿಯೋ ನೋಡಿ, ಅರ್ಧಂಬರ್ಧ ನೋಡಬೇಡಿ. ನೋಡಿ ಇಷ್ಟೇ ಗ್ರೇವಿ ಸಾಕು ಇದು. ನೋಡಿ ಇವಾಗ ಇದನ್ನ ಚೆನ್ನಾಗಿ ಒಂದು ಕುದಿ ಬಂದರೆ ಎಗ್ ಮಸಾಲ ರೆಡಿ. ಚೆನ್ನಾಗಿ ಕುದಿಸಬೇಕು. ನಾನು ಸಿಂಪಲಾಗಿ ಸಿಂಪಲಾಗಿ ಮಾಡಿದ್ದೀನಿ. ಗ್ರೀನ್ ಮಸಾಲ ರೆಡಿ ಮಾಡ್ಕೊಳ್ಬೇಕು ಅಷ್ಟೇ. ಪುದೀನ, ಕೊತ್ತಂಬರಿ, ಹಸಿ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ರುಬ್ಕೊಳ್ಳಿ. ಮೆ ಮಿಕ್ಕಿದೇನು ರುಬ್ಬೇಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಹೇಳಿದಂಥ ಪೌಡ್ರ್ ಹಾಕಿ, ನಾನಿವಾಗ ನಿಮಗೆ ಏನೇನು ಹೇಳಿದೆ ಎಲ್ಲ ಪೌಡ್ರ್ ಹಾಕಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಗ್ರೇವಿ ಒಂದು ಸಲ ಮಾಡಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಸ್ವೀಟ್ ಚೆನ್ನಾಗಿರುತ್ತೆ ಟೇಸ್ಟಾಗಿ. ನಾನು ಸಿಂಪಲ್ ಎಗ್ ಮಸಾಲ ಹಿಂಗೆ ಮಾಡೋದು. ಯಾರಿಗೆಲ್ಲ ಇಷ್ಟ ಆಗುತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ. ನೋಡಿ ಕುದಿ ಬರ್ತಾಯಿದೆ, ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್, ಒಂದು ಹತ್ತು ನಿಮಿಷ ಕುದಿಬೇಕು. ಚೆನ್ನಾಗಿ ಕುದಿಸಿ. ಇದು ರೈಸಿಗೂ ಚೆನ್ನಾಗಿರುತ್ತೆ.
ಒಂದೇ ಶಾರ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಎಡಿಟ್ ಮಾಡೋಕ್ಕೆಲ್ಲ ಅದು ಬರೋಲ್ಲ, ಅದರಿಂದ ಒಂದೇ ಶಾರ್ಟ್ ವಿಡಿಯೋ ಹಾಕಿದ್ದೀನಿ. ಎಲ್ಲಿ ಸ್ಕಿಪ್ ಮಾಡಿಲ್ಲ, ನಾನು ಎಡಿಟ್ ಮಾಡಿಲ್ಲ. ಇದು ಈ ವಿಡಿಯೋ ನಂದು ಎಡಿಟ್ ಆಗಿಲ್ಲ ಫ್ರೆಂಡ್ಸ್, ಎಡಿಟ್ ಮಾಡದೆ ಮಾಡಿದ್ದೀನಿ. ನೀವು ನಾನು ಹೇಳಿದ ಮಸಾಲೆ ಹಾಕಿದ್ರೆ ನಿಮಗೆ ಗೊತ್ತಾಗುತ್ತೆ. ನೀವು ಒಂದು ಆರು ನಿಮಿಷ ಏಳು ನಿಮಿಷ ಟೈಮ್ ತಗೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಏನಾದರೆ ಇವಾಗ ವಿಡಿಯೋ ಆನ್ ಮಾಡಿ ಏನಾದರೂ ಕೆಲಸನೂ ಕೇಳ್ತಾ ಕೆಲಸನೂ ಮಾಡ್ಬೋದು. ವಿಡಿಯೋ ನೋಡ್ತಾನೇ ಕೂತ್ಕೊಳ್ಬೇಕು ಅಂತ ಇಲ್ಲ, ನೀವು ವಿಡಿಯೋ ನೋಡ್ತಾ ಏನಾದರೂ ಒಂದು ಕೆಲಸನೂ ಮಾಡ್ಬೋದು. ತರಕಾರಿ ಹೆಚ್ಚೋದು, ತರಕಾರಿ ಕ್ಲೀನ್ ಕಟ್ ಮಾಡೋದು, ಏನಾದರೂ ಒಂದು ಮಾಡ್ಬೋದು ವಿಡಿಯೋ ನೋಡ್ತಾ. ಆ ಥರ ಸೇಮ್ ನನ್ನ ವಿಡಿಯೋ ನೋಡ್ತಾ ಫುಲ್ ವಿಡಿಯೋ ನೋಡ್ತಾ ಕೆಲಸ ಮಾಡ್ತಾ ವಿಡಿಯೋ ನೋಡಿ. ಇವಾಗ ನೋಡಿ ಕುದಿ ಬರ್ತಾಯಿದೆ, ಇನ್ನೂ ಚೆನ್ನಾಗಿ ಕುದಿಬೇಕು. ಇನ್ನೊಂದು ಐದು ನಿಮಿಷ ಎರಡು ನಿಮಿಷ ಕುದೀಲಿ ಫ್ರೆಂಡ್ಸ್. ಇದು ಸ್ವಲ್ಪ ಲಾಂಗ್ ವಿಡಿಯೋ ಆಗುತ್ತೆ. ಲಾಂಗ್ ವಿಡಿಯೋ ಅಂತ ಸ್ಕಿಪ್ ಮಾಡಬೇಡಿ, ಲಾಂಗ್ ವಿಡಿಯೋ ಅಂತ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ನಾನು ಎಡಿಟ್ ಮಾಡಲ್ಲ, ಒಂದೇ ಶಾರ್ಟಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಸಿಂಪಲಾದ ಕರಿ ನೀವು ಚೆನ್ನಾಗಿರುತ್ತೆ. ಯಾವಾಗಲೂ ಬೇಳೆ ತರಕಾರಿ ಅದು ಇದು ತಿಂದು ಬೋರಾಗಿರುತ್ತೆ ಅಲ್ವಾ? ಹಾಂ, ತೆಂಗಿನಕಾಯಿ ಇಲ್ಲ ಅಂದ್ರೂ ಮಾಡ್ಬೋದು, ತೆಂಗಿನಕಾಯಿ ಇಲ್ಲ ಅಂದರೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಕುದೀತಾ ಇದೆ ಫ್ರೆಂಡ್ಸ್. ಅಷ್ಟೇ, ಇನ್ನೊಂದು ಎರಡು ನಿಮಿಷ ಕುದಿದ್ರೆ ಗ್ರೇವಿ ರೆಡಿ ಆಗುತ್ತೆ. ಒಂದೆರಡು ನಿಮಿಷ ಕುದಿಸಿದ್ರೆ ಗ್ರೇವಿ ರೆಡಿ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್, ಇನ್ನೇನು ಹಾಕೋಂಗಿಲ್ಲ ಅದಕ್ಕೆ. ತುಂಬ ಚೆನ್ನಾಗಿರುತ್ತೆ. ಈ ಸಲ ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ದೀರಾ ಎಲ್ಲರಿಗೂ thank you very much, thank you so much.